ನಮ್ಮ ಕರ್ನಾಟಕ ರಾಜ್ಯ ಕಂಡಂಥ ಅತ್ಯಂತ ಧೀಮಂತ ನಾಯಕರಾಗಿದ್ದರು ಶ್ರೀ ಎಸ್ ಎಂ ಕೃಷ್ಣರವರು. ಮುಖ್ಯವಾಗಿ ಕರ್ನಾಟಕದ ರಾಜಕಾರಣಕ್ಕೆ ಒಂದು ಗೌರವ, ಘನತೆ, ಸಭ್ಯತೆ, ಸಂಸ್ಕಾರ ಅನ್ನೋದು ರಾಜಕಾರಣದಲ್ಲೂ ಇರ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಂಥ ನಾಯಕರು. ನಮ್ಮ ಮಂಡ್ಯದ ಮಣ್ಣಿನ ಮಗ, ಮಂಡ್ಯದ ಹೆಮ್ಮೆಯ ಸುಪುತ್ರ. ನಮ್ಮೆಲ್ರಿಗೂ ನಿಜಕ್ಕೂ ಅತ್ಯಂತ ದುಃಖಕರವಾದ ವಿಷಯ ಅವರನ್ನು ಕಳ್ಕೊಂಡಿದ್ದೀವತ್ತು. ಆ ರೀತಿಯ ಒಂದು ಡಿಗ್ನಿಫೈಡ್ ಪಾಲಿಟಿಷಿಯನ್ ಅಂತ ಏನವರು ಹೆಸರು ತಗೊಂಡಿದ್ರು, ನಿಜಕ್ಕೂ ಇವತ್ತಿನ ದಿನಗಳಲ್ಲಿ ಅಂತಹ ರಾಜಕಾರಣಿಗಳನ್ನು ನೋಡೋಕ್ಕೆ ಆಗೋದಿಲ್ವೇನೋ ಅನಿಸುತ್ತೆ. ಅಷ್ಟೇ ಅಲ್ಲ, ಅವರ ಒಂದು ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯಲ್ಲಿ ಬೆಂಗಳೂರು ಕರ್ನಾಟಕಕ್ಕೆ ಸಿಲಿಕಾನ್ ವ್ಯಾಲಿ ಅಂತ ಒಂದು ಹೆಸರು ತಂದುಕೊಟ್ಟಿದ್ದೇ ಅವರು. ಇವತ್ತಿನ ನಾವೇನು ಅಭಿವೃದ್ಧಿ, ಡೆವಲಪ್ಮೆಂಟ್ ಅಥವಾ IT software ಅಲ್ಲಿ ಕರ್ನಾಟಕ ಅಥವಾ ಬ್ಯಾಂಗ್ಳೂರ್ ನಂಬರ್ 1 ಆಗಿ ಇಡೀ ಪ್ರಪಂಚದಲ್ಲೇ ಏನು ಹೆಸರು ಗಳಿಸಿದ್ವಿ, ಅದಕ್ಕೆ ಮುಖ್ಯ ಕಾರಣ ಅವರೇ ಆಗಿದ್ರು. ಭಗವಂತ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಕುಟುಂಬಕ್ಕೆ ಈ ಒಂದು ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು.
ಮೇಡಮ್, ಮೊದಲನೇ ಬಾರಿಗೆ ಜನತಾ ದರ್ಶನ ಕೂಡ ಪ್ರಾರಂಭ ಮಾಡಿದ್ರು. ಭಾಗ್ಯಲಕ್ಷ್ಮಿಯನ್ನು ಕೂಡ ಅವರೇ ಜಾರಿಗೆ ತಂದಿದ್ರು. ಮತ್ತೆ ಕನ್ನಡ ಸಾಹಿತ್ಯ ಸಮ್ಮೇಳನ ಚೆನ್ನಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಕೂಡ ಜಿಲ್ಲಾಡಳಿತಕ್ಕೆ ಪತ್ರ ಬರೆದ್ರು. ಅದ್ರ ಬಗ್ಗೆ ತಾವು ಹೇಳೋದು?
ಅಲ್ಲ, ಖಂಡಿತ ನೀವು ಎಲ್ಲವೂ ನೋಡಿದ್ರೆ ನಾವು ಬೆಂಗಳೂರಲ್ಲಿ ಈ ರೀತಿಯ ಒಂದು ಆಧುನೀಕರಣ ಇರ್ಬೋದು, ಒಂದು ಡೆವಲಪ್ಮೆಂಟ್ ಇರ್ಬೋದು, ಅಥವಾ ಜನಪರ ಏನೇನು ಯೋಜನೆಗಳನ್ನು ಅವರ ಒಂದು ಕಾಳಜಿ ಇಟ್ಟು ಅವರು ಮಾಡಿರೋದಿದೆಯಲ್ಲ, ಅದು ಎಂದೆಂದಿಗೂ ನಾವು ಮರೆಯಬಾರದು. ಅಂಥ ಒಂದು ಕೊಡುಗೆ ಅವ್ರದ್ದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇತ್ತು. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ಒಂದು ಆ ಘನತೆ ಗೌರವವನ್ನು ತಂದುಕೊಟ್ಟಂಥವ್ರು ಎಸ್ ಎಂ ಕೃಷ್ಣರವರು. ಇವತ್ತಿಗೂ ನಾವೆಲ್ಲರೂ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳುವಂಥ ವಿಷಯ. ಅಷ್ಟೇ ನಮಗೆ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ಅಂಬರೀಷ್ ಅವ್ರಿಗೂ ಇದ್ದಂಥ ಒಂದು ಒಡನಾಟ ಏನಿತ್ತು, ಅಂಬರೀಷ್ ಅವರನ್ನು ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ಕರೆತಂದು ಅವರಿಬ್ಬರ ಒಂದು ಜೊತೆ ಜೊತೆಯಲ್ಲಿ ಆ ಒಂದು ಒಡನಾಟ ನಾವೇ ಎಂದೆಂದಿಗೂ ಮರೆಯೋಕ್ಕಾಗೋದಿಲ್ಲ. ನನಗೂ ನಾನು ಈ ರಾಜಕಾರಣಕ್ಕೆ ಅಂತ ಬಂದಾಗ ಮೊದಲನೇದಾಗಿ ಅವರ ಆಶೀರ್ವಾದವನ್ನು ಪಡೆದು ಅವರ ಮಾರ್ಗದರ್ಶನ ತಗೊಂಡೇ ನಾನು ಪ್ರಾರಂಭ ಮಾಡಿದ್ದು. ಅವೆಲ್ಲವೂ ನಮಗೆ ಈಗ ಒಂದು ಸಿಹಿ ನೆನಪು ಅಷ್ಟೆ.
ರಾಜ್ಕುಮಾರ್ ಅವ್ರು ಕಿಡ್ನಾಪ್ ಆದಾಗ ಅಂಬರೀಷ್ ಸರ್ ಜೊತೆನೂ ಕೂಡ ಒಂದಷ್ಟು ಮಾತುಕತೆಯನ್ನ ನಡೆಸಿದ್ರು. ಅವಾಗ ಆ ದಿನಗಳು ಹೇಗಿತ್ತು ಮೇಡಮ್?
ಅದೆಲ್ಲ ಅಂದರೆ ಎಲ್ಲ ಕಡೆನೂ ನಿಮಗೆ ಆ ಡೀಟೇಲ್ಸ್ ಎಲ್ಲ ಇದೆ. ಅದನ್ನೆಲ್ಲ ಅಂದರೆ ಇವಾಗ ಮಾತಾಡ್ತಾ ಹೋದರೆ ತುಂಬ ಹೊತ್ತಾಗುತ್ತೆ, ಅಷ್ಟೊಂದು ಇದೆ ಅದರಲ್ಲಿ. ಬಟ್ ಖಂಡಿತ ನಮ್ಮ ರಾಜ್ಯದಲ್ಲಿ ನಾವು ಎಂದೆಂದಿಗೂ ಅಂದರೆ one of the most dignified politician, ಅಂದರೆ ಆ ಒಂದು ಸ್ಟ್ಯಾಂಡರ್ಡ್ನ ಅವರು ಕೊನೆಯವರೆಗೂ ಎಲ್ಲೂ ಒಂದು ಕಳಂಕ ಇಲ್ಲದೆ, ಒಂದು ಕಾಂಟ್ರವರ್ಸಿನೂ ಇಲ್ಲದೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಅದೇನು ಸಾಧಾರಣವಾದ ವಿಷಯ ಅಲ್ಲ.